ನಿಮ್ಮ ಹತ್ತಿ ಬೆಳೆಗೆ ಪ್ರತಿ ಮಣ್ಣಿನಲ್ಲಿ ಮತ್ತು ಪ್ರತಿ ಸವಾಲಿನಲ್ಲಿ ನಿಮ್ಮೊಂದಿಗೆ ನಿಲ್ಲುವ ಹೊಸ ಪಾಲುದಾರನನ್ನು ನೀವು ಹುಡುಕುತ್ತಿದ್ದೀರಾ? Shriram Bioseed Genetics ಹತ್ತಿ ಹೈಬ್ರಿಡ್ ಆರು ಸಾವಿರದ ಒಂದನ್ನು ಪ್ರಸ್ತುತಪಡಿಸಲಾಗುತ್ತಿದೆ. ಪ್ರತಿಯೊಂದು ಮಣ್ಣು ಹಾಗೂ ಪ್ರತಿಯೊಂದು ಸವಾಲಿಗೆ ನಿಮ್ಮನ್ನು ಬೆಂಬಲಿಸುವ ಪಾಲುದಾರ. ಬಯೋಸೀಡ್ ಆರು ಸಾವಿರದ ಒಂದು ಪ್ರತಿ ಸುಗ್ಗಿಯಲ್ಲಿ ಹೆಚ್ಚಿನ ಲಾಭದ ಭರವಸೆ ನೀಡುತ್ತದೆ. ಅದರ ದೊಡ್ಡ ಮತ್ತು ಭಾರವಾದ ಕಾಯಿಗಳು ಹೆಚ್ಚಿನ ಇಳುವರಿಯನ್ನು ಕೊಡುತ್ತದೆ. ಇದು ರಸ ಹೀರುವ ಕೀಟಗಳಿಗೆ ಸಹಿಷ್ಣುತೆ ಹೊಂದಿದೆ, ನಿಮ್ಮ ಬೆಳೆಯನ್ನು ಸುರಕ್ಷಿತವಾಗಿ ಇರಿಸುತ್ತದೆ. ಕಡಿಮೆ ಅಂತರದಲ್ಲಿಯೂ ಸಹ ಅತ್ಯುತ್ತಮ ಇಳುವರಿಯನ್ನು ಪಡೆಯಬಹುದು. ಮಣ್ಣು ಕಪ್ಪು ಅಥವಾ ಶುಷ್ಕವಾಗಿರಲಿ, ಆರು ಸಾವಿರದ ಒಂದು ಯಶಸ್ಸನ್ನು ಖಾತರಿಪಡಿಸುತ್ತದೆ. ಆದ್ದರಿಂದ ಇಂದೇ ಬಯೋಸೀಡ್ ಹತ್ತಿ ಆರು ಸಾವಿರದ ಒಂದನ್ನು ಬಳಸಲು ಪ್ರಾರಂಭಿಸಿ ಮತ್ತು ಯಾವ ಮಣ್ಣೇ ಆಗಲಿ ಅಥವಾ ಸವಾಲು ಏನೇ ಇರಲಿ, ನಿಮ್ಮ ಯಶಸ್ಸು ಖಚಿತ ಎನ್ನುವ ಭರವಸೆಯನ್ನು ಪಡೆಯಿರಿ.